ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
ಮಾಜಿ ಪ್ರಧಾನಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿನಾಚರಣೆ ಪ್ರಯುಕ್ತ ಹೆಲ್ಮೆಟ್ ವಿತರಣೆ. ಬಾಗೇಪಲ್ಲಿ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ನೇತೃತ್ವದಲ್ಲಿ ಗುಡಿಬಂಡೆಯಲ್ಲಿ 1000 ಹೆಲ್ಮೆಟ್ ವಿತರಣೆ. ಕಾರಣವೇ ಇಲ್ಲದೆ 60ಕ್ಕೂ ಹೆಚ್ಚು ಕುರಿಗಳು ಸಾವು. ಚಿಂತಾಮಣಿ ತಾಲೂಕಿನಲ್ಲಿ ಘಟನೆ. ಕುರಿಗಳ ಸಾವಿನಿಂದ ಆತಂಕಕ್ಕೆ ಒಳಗಾದ ಕುರಿಗಾಹಿ ರೈತ, ಪರಿಹಾರಕ್ಕೆ ಒತ್ತಾಯ. ಕಲ್ಲು ಗಣಿಗಾರಿಕೆ ಮಾಡದಂತೆ ಸ್ಥಳೀಯರಿಂದ ಅಡ್ಡಿ. ಕೋಲಾರ ಜಿಲ್ಲೆಯಲ್ಲಿ ಗಣಿಗಾರಿಕೆ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಗಣಿಗಾರಿಕೆಯಿಂದ ಜನರ ಮಾತ್ರವಲ್ಲ, ವನ್ಯಜೀವಿಗಳಿಗೂ ಕುತ್ತು ಆರೋಪ.
ವಾರ್ತೆಗಳ ವಿವರ. ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಾಗೇಪಲ್ಲಿ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ಗುಡುಬಂಡೆ ಸೇರಿದಂತೆ ತಾಲೂಕಿನ ನಾಗರಿಕರಿಗೆ ಎಲ್ಲೋಡು ಆದಿನಾರಾಯಣ ಸ್ವಾಮಿ ದೇವಸ್ಥಾನದ ಮುಂಭಾಗ ಹೆಲ್ಮೆಟ್ ವಿತರಣೆ ಮಾಡಲಾಯಿತು.
ಸಾರ್ವಜನಿಕರ ಸುರಕ್ಷತೆಗಾಗಿ ಬಾಗೇಪಲ್ಲಿ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ಸಾರ್ವಜನಿಕರಿಗೆ ಹೆಲ್ಮೆಟ್ ವಿತರಿಸಿದರು. ಕಾರ್ಯಕ್ರಮದಲ್ಲಿ 1000ಕ್ಕಿಂತ ಹೆಚ್ಚು ಹೆಲ್ಮೆಟ್ಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಮುನಿರಾಜು, ಪೊಲೀಸ್ ಇಲಾಖೆಯಿಂದ ಬೈಕ್ ಸವಾರರಿಗೆ ಹೆಲ್ಮೆಟ್ ಧರಿಸೋದು ಕಡ್ಡಾಯ ಆದೇಶ ಹೊರಡಿಸಲಾಗಿದೆ. ಇದು ಕೇವಲ ಕಾನೂನು ಪಾಲನೆಯಷ್ಟೇ ಅಲ್ಲ, ನಿಮ್ಮ ಜೀವ ರಕ್ಷಣೆಗೆ ಅತ್ಯಂತ ಅವಶ್ಯಕ. ಮನೆಗಳಲ್ಲಿ ತಂದೆ ತಾಯಿ, ಹೆಂಡತಿ, ಮಕ್ಕಳು ನಿಮ್ಮ ಸುರಕ್ಷತೆಗಾಗಿ ಕಾಯ್ತಿರ್ತಾರೆ. ರಸ್ತೆ ಅಪಘಾತಗಳಲ್ಲಿ ಅನೇಕ ಅಮೂಲ್ಯ ಜೀವಗಳು ನಷ್ಟವಾಗ್ತಿವೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೆಲ್ಮೆಟ್ ವಿತರಣೆ ಮಾಡಲಾಗಿದೆ. ಜನರು ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಧರಿಸೋದನ್ನು ನಿರ್ಲಕ್ಷ್ಯ ಮಾಡಬಾರದು ಅಂತ ಮನವಿ ಮಾಡಿದರು. ಗುಡಿಬಂಡೆ ಪಟ್ಟಣದ ಸಾರ್ವಜನಿಕರಿಗಾಗಿ ತಮ್ಮ ತಂದೆಯ ಸ್ಮರಣಾರ್ಥವಾಗಿ ಹೊಸ ಆಂಬ್ಯುಲೆನ್ಸ್ ಶೀಘ್ರದಲ್ಲೇ ನೀಡೋದಾಗಿ ಘೋಷಿಸಿದರು. ಇದರಿಂದ ತುರ್ತು ಸಂದರ್ಭಗಳಲ್ಲಿ ಪಟ್ಟಣದ ಜನರಿಗೆ ತ್ವರಿತ ವೈದ್ಯಕೀಯ ನೆರವು ದೊರೆಯಲಿದೆ ಎಂದರು. ಕ್ಷೇತ್ರದ ಪ್ರಸ್ತುತ ಶಾಸಕರ ವಿರುದ್ಧ ನ್ಯಾಯಾಲಯದಲ್ಲಿ ದಾವೆ ದಾಖಲಿಸುವುದಾಗಿ ಹೇಳಿದರು. ಕಾನೂನಿನ ಮೇಲಿನ ನಂಬಿಕೆಯೊಂದಿಗೆ ನ್ಯಾಯಾಲಯದ ಮೂಲಕ ನ್ಯಾಯ ಪಡೆಯುವ ವಿಶ್ವಾಸ ಇದ್ದು, ಕ್ಷೇತ್ರದಲ್ಲಿ ನಾನು ಶಾಸಕರಾಗುವ ಅವಕಾಶ ಕಾನೂನಿನಡಿ ಇದೆ ಅಂತ ಹೇಳಿದರು.
ಸರ್ಕಾರ ಆ ಗುಣಿಗಳು ಕೂಡ ಮುಚ್ತಾ ಇಲ್ಲ. ಈ ಕ್ಷೇತ್ರದ ಶಾಸಕರು ಕೂಡ ಆ ಕೆಲಸಗಳು ಯಾವುದು ಮಾಡ್ತಾ ಇಲ್ಲ. ಮನೆ ಯಾರೋ ಹೇಳ್ತಾ ಇದ್ರಲ್ಲ, ನಾವೆಲ್ಲ ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ. ಅವ್ರಿಗೆ ಅವರೇ ಸರಿಸಾಟಿಯಾಗಿ ಅವ್ರು ಮಾತಾಡಿಕೊಂಡು ಅವರೇ ಏನು ಅಂತ ಆ ಆತ್ಮಾವಲೋಕನ ಮಾಡ್ಕೋಬೇಕು. ಏನು ಕೆಲಸಗಳು ನಡೀತಾ ಇದೆ, ಯಾವ ರಸ್ತೆ ಆಗಿದೆ ಏನು ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಇವತ್ತು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡೋಕ್ಕೆ ಇಚ್ಛೆ ಪಡ್ತೀನಿ. ತಾವೆಲ್ಲ ಕೂಡ ಸುರಕ್ಷಿತರಿರಬೇಕು. ತಮ್ಮ ಮನೆಯಲ್ಲಿ ತಮ್ಮ ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ತಂದೆ ತಾಯಿ ಇರ್ಬೋದು, ಅನೇಕರು ತಮಗಾಗಿ ಕಾಯ್ತಾ ಇರ್ತಾರೆ. ನೀವೆಲ್ಲ ಕೂಡ ಹೆಲ್ಮೆಟ್ ತಗೊಂಡೋಗೋದೇ ಅಲ್ಲ, ಅದನ್ನು ದಿನ ಪ್ರತಿದಿನ ಉಪಯೋಗಿಸ್ಕೋಬೇಕು. ನಿಮ್ಮ ಜೀವಕ್ಕೆ ನೀವು ರಕ್ಷಣೆ ಆಗಿರಬೇಕು ಅಂತ ನಾವು ವಾಜಪೇಯಿ ಅವರ ಹುಟ್ಟುಹಬ್ಬದ ದಿನ ಕೊಟ್ಟಿರೋದಕ್ಕೂ ಒಂದು ಸಾರ್ಥಕ ಆಗುತ್ತೆ.
ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯ ಏನು ಈ ಭಾಗದಲ್ಲಿರ್ತಕ್ಕಂಥ ಸಂಸದರು ಸುಧಾಕರ್ ಅಣ್ಣವರು ಕೂಡ ಒಂದು ಅವೇರ್ನೆಸ್ ಅನ್ನು ಮೂಡುವ ನಿಟ್ಟಿನಲ್ಲಿ ಎಲ್ಲ ಕೂಡ ಈಗಾಗಲೇ ಮಾತಾಡಿದ್ದಾರೆ. ನಾವೆಲ್ಲ ಕೂಡ ದೇಶದ ನರೇಂದ್ರ ಮೋದಿಜಿಯವರು ಯಾವ ರೀತಿ ಪ್ರತಿಯೊಬ್ಬರಿಗೂ ಒಂದು ಒಂದು ವ್ಯವಸ್ಥಿತವಾಗಿ ನಾವೆಲ್ಲ ಕೂಡ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಮತ್ತು ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವಾಜಪೇಯಿ ಅವರ ಹುಟ್ಟುಹಬ್ಬನ ವಿಶೇಷವಾಗಿ ನಾವು ಆಚರಣೆ ಮಾಡಬೇಕು ಅಂತ ಈಗಾಗಲೇ ಮಾಡಿದ್ದೀವಿ.
ಮಹೇಶ್ ಗುಡಿಬಂಡೆ, Royals Kannada.
ಚಿಂತಾಮಣಿ ತಾಲೂಕಿನ ಕಾಚಹಳ್ಳಿಯಲ್ಲಿ ಸುಮಾರು 60ಕ್ಕೂ ಹೆಚ್ಚು ಕುರಿಗಳು ಶುಕ್ರವಾರ ಸಂಜೆ ಅನುಮಾನಾಸ್ಪದವಾಗಿ ಮೃತಪಟ್ಟಿವೆ. ಸಾವಿನ ಕಾರಣ ತಿಳಿದು ಬಂದಿಲ್ಲ. ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಇಲಾಖೆ ವೈದ್ಯರು ಸ್ಥಳಕ್ಕೆ ತೆರಳಿ ಎಲ್ಲಾ ಕುರಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ.
ಚಿಂತಾಮಣಿ ಗಾಂಧಿನಗರದ ಬಳಿ ಪ್ರತಿ ಶನಿವಾರ ಗೋಸಂತೆ ನಡೀತದೆ. ಇಂದು ಅಪಾರ ಸಂಖ್ಯೆಯಲ್ಲಿ ರೈತರು ತಮ್ಮ ಗೋವುಗಳನ್ನು ಮಾರಾಟ ಮಾಡಕ್ ಬಂದಿದ್ದು, ವ್ಯಾಪಾರಸ್ಥರು ಖರೀದಿ ಮಾಡದ ಹಿನ್ನೆಲೆಯಲ್ಲಿ ಗೋ ರಕ್ಷಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತರು, ನಮ್ಮ ಕಷ್ಟ ಕಾಲಕ್ಕೆ ಗೋವುಗಳನ್ನು ಮಾರಾಟ ಮಾಡಲು ಬಂದಿದ್ರೆ ವ್ಯಾಪಾರಸ್ಥರು ಗೋವುಗಳನ್ನು ಖರೀದಿ ಮಾಡಲು ಮುಂದಾಗ್ತಿಲ್ಲ ಅಂತ ಆರೋಪಿಸಿದ್ದಾರೆ.
ಕೃಷ್ಣಪ್ಪ ನಮ್ಮ ಹೆಸರು, ಕೋಟ್ಗಲ್ ಅಂತ. ನಾವು ಇಲ್ಲಿ ಎತ್ತುಗಳು, ಕರುಗಳು ಇಂಥವೆಲ್ಲ ತಗೊಂಡು ಮಾರಾಟ ಮಾಡ್ತಾ ಇರ್ತೀವಿ. ಇವಾಗ ಇಲ್ಲಿ ಸಂತೆ ಬಂದು ಕ್ಲೋಸ್ ಮಾಡವ್ರೆ. ಯಾಕಂದರೆ ಏನೋ ಚಿಂತಾಮಣಿಯಿಂದ ಅಲ್ಲಿ ಕೈವಾರ ಕ್ರಾಸಲ್ಲಿ ಏನೋ ಗಾಡಿಗಳು ಹಿಡ್ದವ್ರೆ ನಿನ್ನೆ ವಾರ ಅಂದ್ಬಿಟ್ಟು ಹಿಡ್ದಿರೋದ್ರಿಂದ ಇಲ್ಲಿ ವ್ಯಾಪಾರಸ್ಥರು ಇವಾಗ ವ್ಯಾಪಾರ ಮಾಡೋಕೆ ತೊಂದರೆ ನಡೀತಾ ಇದೆ. ಆ ತೊಂದರೆ ನಡೀದ್ರೆ ಇಂಥ ಎತ್ತುಗಳು ಮತ್ತೆ ನಾವು ವಾಪಸ್ ಹಾಕೊಂಡು ಹೋಗೋಕ್ಕಾಗ್ತದ? ಆಗಲ್ಲ. ಅದರಿಂದ ಯಾಕೆ ಅವರು ಹಿಡಿದವ್ರು ಅವ್ರೇನು ಸಲಹೆ ಬಂದು ಇಲ್ಲಿ ಮಾಡ್ಬೋದಲ್ಲ. ಇವಾಗ ವ್ಯಾಪಾರಸ್ಥರು ಇಲ್ಲಿ ಮಾರದೆ ಇದ್ದರೆ ನನಗೊಬ್ಬನಿಗೆ ಅಲ್ಲ, ಇಲ್ಲಿರೋ ವ್ಯಾಪಾರಸ್ಥರು ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ. ನಾವೇನೋ ಕಷ್ಟಗಳಿಗೆ ಏನೋ ತಂದು ಒಂದು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತೀವಿ. ಅಂತಾಗ್ಲಿ ಇಲ್ಲಿ ಬಂದು ಬಂದ್ ಮಾಡಿಬಿಟ್ಟವ್ರು ಅವರು ವ್ಯಾಪಾರ ನಡಿಬಾರ್ದು ಅಂದ್ಬಿಟ್ಟು ಅವರು ಯಾವ ರೀತಿಯಾಗಿ ಹಿಡಿತವ್ರೆ. ಇಂಥ ಎತ್ತುಗಳೆಲ್ಲ ಹಿಡ್ಕೊಂಡಾಗ ಅವ್ರ ಮನೆ ಹತ್ರ ಕಟ್ಕೊಳ್ಬಿಡಿ, ನಮ್ಗೆ ತೊಂದರೆಗಳಾಗಲ್ವಾ? ನಾವು ಇವಾಗ ಮತ್ತೆ ವಾಪಸ್ ಹೋಗ್ಕೊಂಡಾಗ್ತದ? ಏನೇನೊಂದು ಬೋರ್ ಪ್ರಾಬ್ಲಮ್ಮು, ಒಂದು ಮನೆ ಮದುವೆ ಸಂದರ್ಭ ಅಂತ ತೊಂದರೆಗಳಿರ್ತಾವೆ. ಅದಕ್ಕೆ ತಂದು ಇಲ್ಲಿ ಮಾರ್ಕೊಂಡು ನಾವು ಸೇಲ್ ಮಾಡ್ಕೊಂಡು ಹೋಗಿ ನಮ್ಮ ಜೀವನ ಮಾಡ್ಕೋಬೇಕಂತ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ವ್ಯಾಪಾರ ನಡೀತಾ ಇಲ್ಲ. ಇದಕ್ಕೆ ಪರಿಹಾರ ಅಂತ ಅವರೇ ಕೊಡಬೇಕಾಗಿ ನಮ್ಮ
Imran Khan RK, Chintamani, Royals Kannada.
ಗ್ರಾಮಗಳ ಪಕ್ಕದಲ್ಲಿರುವ ಕಲ್ಲುಗುಡ್ಡದಲ್ಲಿ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡಿರುವ ಗಣಿ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಸ್ಥಳೀಯ ನಿವಾಸಿಗಳು ಗ್ರಾಮಗಳ ಪಕ್ಕದಲ್ಲಿ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡದಂತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಕರಡುಗುರ್ಕಿ, ಹುಲಿಗುಟ್ಟೆ, ಊರುಗುರ್ಕಿ ಹಾಗೂ ಜಂಗನಹಳ್ಳಿ ಗ್ರಾಮಸ್ಥರು ಕಲ್ಲು ಗಣಿಗಾರಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೊಸೂರು ಆನಂದನವರಿಗೆ ಕಲ್ಲು ಗಣಿಗಾರಿಕೆಗೆ ಗುತ್ತಿಗೆ ನೀಡಿರುವ ಪರವಾನಗಿಯನ್ನು ರದ್ದು ಮಾಡಬೇಕು ಅಂತ ಗ್ರಾಮಸ್ಥರು ಜಿಲ್ಲಾಡಳಿತವನ್ನು ಒತ್ತಾಯಿಸಿದ್ದಾರೆ. ಜಂಗಾನಹಳ್ಳಿ ಸರ್ವೆ ನಂಬರ್ 11 ಹಾಗೂ ಕರಡುಗುರ್ಕಿ ಗ್ರಾಮದ ಸರ್ವೆ ನಂಬರ್ 35ರ ಜಮೀನಿನಲ್ಲಿ ಗಣಿಗಾರಿಕೆ ಪ್ರಾರಂಭಿಸಲು ಮುಂದಾಗಿದ್ದು, ಈ ಜಮೀನು 100 ಮೀಟರ್ ಅಂತರದಲ್ಲಿ ಗ್ರಾಮಗಳಿವೆ. ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ, ಸರ್ಕಾರಿ ಪ್ರಾಥಮಿಕ ಶಾಲೆ, ಮನೆಗಳು ಇವೆ. ಗ್ರಾಮದಲ್ಲಿ ಗೋಮಾಳ ಜಾಗವಿದ್ದು ನೂರಾರು ಜಾನುವಾರುಗಳಿಗೆ ಮೇವಿನ ತಾಣವಾಗಿದೆ. ಕಲ್ಲು ಗಣಿಗಾರಿಕೆ ನಡೆಸಿದ್ರೆ ಪರಿಸರ ನಾಶವಾಗುವ ಜೊತೆ ಗ್ರಾಮಸ್ಥರ ನೆಮ್ಮದಿ ಹಾಳಾಗ್ತದೆ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಲ್ಲು ಗಣಿಗಾರಿಕೆ ಹಾಗೂ ಕ್ರಷರ್ಗಳಿಂದ ಕೃಷಿ ಭೂಮಿ ಹಾಳಾಗಿ ಮಣ್ಣಿನ ಸವೆತ ಉಂಟಾಗ್ತದೆ. ಡೈನಮೈಟ್ ಬ್ಲಾಸ್ಟ್ಗಳಿಂದ ಗ್ರಾಮಗಳ ಮನೆಗಳು ಬಿರುಕು ಬೀಳ್ತಿವೆ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ನೂರಾರು ಎಕರೆಯಲ್ಲಿ ಬೆಟ್ಟ ಗುಡ್ಡಗಳಿವೆ. ಬೆಟ್ಟ ಗುಡ್ಡದಲ್ಲಿ ನವಿಲುಗಳು, ಚಿರತೆಗಳು, ಪಕ್ಷಿಗಳು, ಕರಡಿಗಳು ಆಶ್ರಯ ಪಡೆದಿವೆ. ಕಲ್ಲು ಗಣಿಗಾರಿಕೆ ನಡೆಸಿದ್ರೆ ಅವುಗಳ ಪ್ರಾಣಕ್ಕೂ ಕುತ್ತು ಬರ್ತವೆ. ಸಿಡಿಮದ್ದುಗಳ ಸ್ಫೋಟದಿಂದಾಗಿ ಚಿರತೆಗಳು ಗ್ರಾಮಗಳ ಮೇಲೆ ದಾಳಿ ಮಾಡ್ತವೆ. ಕ್ರಷರ್ಗಳ ವಾಹನ ಓಡಾಟದಿಂದ ರಸ್ತೆಗಳು ಹಾಳಾಗಿ ಧೂಳು ಮತ್ತು ಮಾಲಿನ್ಯ ಉಂಟಾಗಿ ಮಕ್ಕಳು ಸೇರಿದಂತೆ ಗ್ರಾಮಸ್ಥರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಜೊತೆಗೆ ಜಾನುವಾರುಗಳ ಕಲುಷಿತ ಮೇವು ತಿಂದು ಮಾರಕ ರೋಗಕ್ಕೆ ತುತ್ತಾಗ್ತವೆ. ದಯಮಾಡಿ ಜಿಲ್ಲಾಡಳಿತ ಕಲ್ಲು ಗಣಿಗಾರಿಕೆಗೆ ನೀಡಿರುವ ಅನುಮತಿ ರದ್ದುಪಡಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ದಯಮಾಡಿ ಜಿಲ್ಲಾಡಳಿತ ಕಲ್ಲು ಗಣಿಗಾರಿಕೆಗೆ ನೀಡಿರುವ ಅನುಮತಿ ರದ್ದುಪಡಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ.
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. 8 mm ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಚಿಂತಾಮಣಿ ತಾಲೂಕಿನ ವಿವಿಧ ಕಡೆಗಳಲ್ಲಿ ಗೋ ಸಂರಕ್ಷಣೆ ಮಾಡಿ ಗೋಶಾಲೆಗೆ ರವಾನಿಸಿದ ಘಟನೆಗಳು ಕಂಡುಬಂದಿದ್ದು, ರೈತರಿಂದ ವ್ಯಾಪಾರಸ್ಥರು ಸಂತೆಯಲ್ಲಿ ಗೋವುಗಳು ಖರೀದಿ ಮಾಡದೇ ಇರುವ ಹಿನ್ನೆಲೆ ರೈತರು ಗೋರಕ್ಷಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ವಾಪಸ್ ಹೋದ ಘಟನೆ ಇಂದು ನಡೆಯಿತು.
ಚಿಂತಾಮಣಿ ಗಾಂಧಿನಗರದ ಬಳಿ ಪ್ರತಿ ಶನಿವಾರ ಗೋಸಂತೆ ನಡೀತದೆ. ಇಂದು ಅಪಾರ ಸಂಖ್ಯೆಯಲ್ಲಿ ರೈತರು ತಮ್ಮ ಗೋವುಗಳನ್ನು ಮಾರಾಟ ಮಾಡಕ್ ಬಂದಿದ್ದು, ವ್ಯಾಪಾರಸ್ಥರು ಖರೀದಿ ಮಾಡದ ಹಿನ್ನೆಲೆಯಲ್ಲಿ ಗೋ ರಕ್ಷಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತರು, ನಮ್ಮ ಕಷ್ಟ ಕಾಲಕ್ಕೆ ಗೋವುಗಳನ್ನು ಮಾರಾಟ ಮಾಡಲು ಬಂದಿದ್ರೆ ವ್ಯಾಪಾರಸ್ಥರು ಗೋವುಗಳನ್ನು ಖರೀದಿ ಮಾಡಲು ಮುಂದಾಗ್ತಿಲ್ಲ ಅಂತ ಆರೋಪಿಸಿದ್ದಾರೆ.
ಕೃಷ್ಣಪ್ಪ ನಮ್ಮ ಹೆಸರು, ಕೋಟ್ಗಲ್ ಅಂತ. ನಾವು ಇಲ್ಲಿ ಎತ್ತುಗಳು, ಕರುಗಳು ಇಂಥವೆಲ್ಲ ತಗೊಂಡು ಮಾರಾಟ ಮಾಡ್ತಾ ಇರ್ತೀವಿ. ಇವಾಗ ಇಲ್ಲಿ ಸಂತೆ ಬಂದು ಕ್ಲೋಸ್ ಮಾಡವ್ರೆ. ಯಾಕಂದರೆ ಏನೋ ಚಿಂತಾಮಣಿಯಿಂದ ಅಲ್ಲಿ ಕೈವಾರ ಕ್ರಾಸಲ್ಲಿ ಏನೋ ಗಾಡಿಗಳು ಹಿಡ್ದವ್ರೆ ನಿನ್ನೆ ವಾರ ಅಂದ್ಬಿಟ್ಟು ಹಿಡ್ದಿರೋದ್ರಿಂದ ಇಲ್ಲಿ ವ್ಯಾಪಾರಸ್ಥರು ಇವಾಗ ವ್ಯಾಪಾರ ಮಾಡೋಕೆ ತೊಂದರೆ ನಡೀತಾ ಇದೆ. ಆ ತೊಂದರೆ ನಡೀದ್ರೆ ಇಂಥ ಎತ್ತುಗಳು ಮತ್ತೆ ನಾವು ವಾಪಸ್ ಹಾಕೊಂಡು ಹೋಗೋಕ್ಕಾಗ್ತದ? ಆಗಲ್ಲ. ಅದರಿಂದ ಯಾಕೆ ಅವರು ಹಿಡಿದವ್ರು ಅವ್ರೇನು ಸಲಹೆ ಬಂದು ಇಲ್ಲಿ ಮಾಡ್ಬೋದಲ್ಲ. ಇವಾಗ ವ್ಯಾಪಾರಸ್ಥರು ಇಲ್ಲಿ ಮಾರದೆ ಇದ್ದರೆ ನನಗೊಬ್ಬನಿಗೆ ಅಲ್ಲ, ಇಲ್ಲಿರೋ ವ್ಯಾಪಾರಸ್ಥರು ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ. ನಾವೇನೋ ಕಷ್ಟಗಳಿಗೆ ಏನೋ ತಂದು ಒಂದು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತೀವಿ. ಅಂತಾಗ್ಲಿ ಇಲ್ಲಿ ಬಂದು ಬಂದ್ ಮಾಡಿಬಿಟ್ಟವ್ರು ಅವರು ವ್ಯಾಪಾರ ನಡಿಬಾರ್ದು ಅಂದ್ಬಿಟ್ಟು ಅವರು ಯಾವ ರೀತಿಯಾಗಿ ಹಿಡಿತವ್ರೆ. ಇಂಥ ಎತ್ತುಗಳೆಲ್ಲ ಹಿಡ್ಕೊಂಡಾಗ ಅವ್ರ ಮನೆ ಹತ್ರ ಕಟ್ಕೊಳ್ಬಿಡಿ, ನಮ್ಗೆ ತೊಂದರೆಗಳಾಗಲ್ವಾ? ನಾವು ಇವಾಗ ಮತ್ತೆ ವಾಪಸ್ ಹೋಗ್ಕೊಂಡಾಗ್ತದ? ಏನೇನೊಂದು ಬೋರ್ ಪ್ರಾಬ್ಲಮ್ಮು, ಒಂದು ಮನೆ ಮದುವೆ ಸಂದರ್ಭ ಅಂತ ತೊಂದರೆಗಳಿರ್ತಾವೆ. ಅದಕ್ಕೆ ತಂದು ಇಲ್ಲಿ ಮಾರ್ಕೊಂಡು ನಾವು ಸೇಲ್ ಮಾಡ್ಕೊಂಡು ಹೋಗಿ ನಮ್ಮ ಜೀವನ ಮಾಡ್ಕೋಬೇಕಂತ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ವ್ಯಾಪಾರ ನಡೀತಾ ಇಲ್ಲ. ಇದಕ್ಕೆ ಪರಿಹಾರ ಅಂತ ಅವರೇ ಕೊಡಬೇಕಾಗಿ ನಮ್ಮ
Imran Khan RK, Chintamani, Royals Kannada.
Kolar ನಗರದ ಕಟಾರಿಪಾಳ್ಯದ ಶ್ರೀನಿವಾಸ ಭಜನೆ ಮಂದಿರ ಹಾಗೂ ಧರ್ಮರಾಯ ಸ್ವಾಮಿ ದೇವಾಲಯದ ಬಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ 25ನೇ ವರ್ಷದ ಜ್ಯೋತಿ ಪುಷ್ಪ ಪಲ್ಲಕ್ಕಿ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ಜರುಗಿತು.
ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ. ನಾವು ಸ್ವಾಹ ಅಂದಾಗ ಗಣಪತಯೇ ನಮಃ. ಏಕದಂತ ಓಂ.
ಕೋಲಾರ ನಗರದ ಕಟಾರಿಪಾಳ್ಯದ ಶ್ರೀನಿವಾಸ ಭಜನಾ ಮಂದಿರ ಹಾಗೂ ಧರ್ಮರಾಯ ಸ್ವಾಮಿ ದೇವಾಲಯದ ಬಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ 25ನೇ ವರ್ಷದ ಜ್ಯೋತಿ ಪುಷ್ಪ ಪಲ್ಲಕ್ಕಿ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಅಯ್ಯಪ್ಪ ಸ್ವಾಮಿಯನ್ನ ಹೂವಿನಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಸಹಸ್ರ ಪುಷ್ಪಾರ್ಚನೆ, ಮಹಾಪ್ರಸಾದ ವಿನಿಯೋಗ ನೆರವೇರಿತು. ಸುತ್ತಮುತ್ತಲಿನ ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಪ್ರಾರ್ಥಿಸಿದ್ರು. ಪೂಜೆಯ ನಿಮಿತ್ತ ಭಕ್ತಾದಿಗಳಿಂದ ರಂಗೋಲಿ ಸ್ಪರ್ಧೆ, ಮುತ್ತೈದೆಯರಿಗೆ ಬಳೆ ತೊಡಿಸುವಿಕೆ, ಸಂಜೆ ಅಯ್ಯಪ್ಪ ಸ್ವಾಮಿಯ ಮೂರ್ತಿ ಹೊತ್ತ ಪುಷ್ಪ ಪಲ್ಲಕ್ಕಿಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಮನೆಗಳ ಬಳಿ ಭಕ್ತಾದಿಗಳು ಪೂಜೆ ಸಲ್ಲಿಸಿದ್ರು. ಈ ವೇಳೆ ಭಜನಾ ಮಂದಿರ ಧರ್ಮದರ್ಶಿ ಜಯಶಂಕರ್ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ಕೃಪೆ ಹಾಗೂ ಭಕ್ತಾದಿಗಳ ಸಹಕಾರದಿಂದ 25 ವರ್ಷಗಳಿಂದ ದೇವರ ಸೇವೆ ಮಾಡಿಕೊಂಡು ಬರಲಾಗ್ತಿದ್ದು, ಮುಂದೆಯೂ ದೇವರ ಪೂಜಾ ಕೈಂಕರ್ಯವನ್ನು ನಡೆಸಿಕೊಂಡು ಹೋಗಲಾಗುವುದು ಅಂದರು.
ಕಡಾರ್ಪಳ್ಯದ ಶ್ರೀ ಶ್ರೀನಿವಾಸ ಭಜನೆ ಮಂದಿರದ ಆವರಣದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕಾರ್ಯಕ್ರಮವನ್ನು ಸುಮಾರು 25 ವರ್ಷಗಳಿಂದ ನಡೆಸ್ಕೊಂಬರ್ತಾ ಇರೋವಂಥದ್ದು ಸತ್ಯವಾದಂಥದ್ದು. ಈ ಸರ್ತಿ 25ನೇ ವರ್ಷದ ಕಾರ್ಯಕ್ರಮ ವಿಶೇಷವಾಗಿ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿನ್ನೆ ಅಯ್ಯಪ್ಪ ಸ್ವಾಮಿ ಅಭಿಷೇಕ, ಫೋಟೋ ಪ್ರತಿಷ್ಠಾಪನೆ ಮತ್ತು ಅಯ್ಯಪ್ಪ ಸ್ವಾಮಿ ಭಜನೆಯನ್ನು ಏರ್ಪಡಿಸಲಾಗಿತ್ತು. ರಾತ್ರಿ 10 ಗಂಟೆವರೆಗೂ, 7 ಗಂಟೆಯಿಂದ 10 ಗಂಟೆವರೆಗೂ ಭಜನೆ ಆಗಿ ಪ್ರಸಾದ ವಿನಿಯೋಗ ಆಗಿ ನಡೆದಿದೆ. ಇವತ್ತು ಬೆಳಗ್ಗೆ ಅಯ್ಯಪ್ಪ ಸ್ವಾಮಿ ಹೋಮ ಮತ್ತು ಇವಾಗ ರಂಗೋಲಿ ಸ್ಪರ್ಧೆ, ಅದಾದ ನಂತರ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಳೆ ಕೊಡುವಂಥ ಕಾರ್ಯಕ್ರಮ ಹಾಗೂ ಅನ್ನದಾನ. ಇವಾಗ ರಾತ್ರಿಗೆ ಜ್ಯೋತಿ ಕಾರ್ಯಕ್ರಮ, ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕಾರ್ಯಕ್ರಮ, ಪುಷ್ಪ ಪಲ್ಲಕ್ಕಿಯೊಂದಿಗೆ ಅಯ್ಯಪ್ಪ ಜ್ಯೋತಿ ಕಾರ್ಯಕ್ರಮ ಇದೆ. ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು. ಈ ಕಾರ್ಯಕ್ರಮ ನಡೀಬೇಕು ಅಂದರೆ ಎಲ್ಲ ಸಾರ್ವಜನಿಕರ ಸಹಕಾರ ಅತಿ ಮುಖ್ಯವಾದ್ದು. ಪ್ರತಿ ವರ್ಷ ಅದೇ ರೀತಿ ನಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ರೆ ಎಲ್ಲ ಅದೇ ರೀತಿ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ.
ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು. ಅವರಲ್ಲಿದ್ದ ದೇಶಭಕ್ತಿಯನ್ನು ಪ್ರತಿಯೊಬ್ಬರೂ ರೂಢಿಸಿಕೊಳ್ಳಬೇಕು ಹಾಗೂ ಪಠ್ಯಪುಸ್ತಕದಲ್ಲಿನ ಶಿಕ್ಷಣ ಮಾತ್ರವೇ ಜೀವನ ಬದಲಾಯಿಸುವುದಿಲ್ಲ. ನಾವು ನೋಡಿ ಕಲಿತಿದ್ದು ಮತ್ತು ಸ್ವತಃ ಅನುಭವಗಳು ನಮ್ಮನ್ನು ಉತ್ತಮ ವ್ಯಕ್ತಿಯನ್ನಾಗಿ ಪರಿವರ್ತನೆ ಮಾಡುತ್ತದೆ ಎಂದು ಉನ್ನತ ಶಿಕ್ಷಣ ಇಲಾಖೆ ಉಪಕಾರ್ಯದರ್ಶಿ ಎಂ ದಯಾನಂದ್ ಹೇಳಿದರು.
ಬಾಗೇಪಲ್ಲಿ ಪಟ್ಟಣದ ಜಡಲ ಭೈರವೇಶ್ವರ ಸ್ವಾಮಿ ದೇವಾಲಯದ ಬಳಿ ಇರುವ ಶ್ರೀ ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು 15ನೇ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿದ ಉನ್ನತ ಶಿಕ್ಷಣ ಇಲಾಖೆ ಉಪಕಾರ್ಯದರ್ಶಿ ಎಂ ದಯಾನಂದ್, ಗ್ರಾಮೀಣ ಪ್ರದೇಶದಲ್ಲಿನ ವಿದ್ಯಾರ್ಥಿಗಳು ಅನ್ನೋ ಕೀಳರಿಮೆ ಇರಬಾರದು, ಪ್ರಯತ್ನ ಮಾಡಬೇಕು, ಜೊತೆಗೆ ಗುರಿ ಸಾಧಿಸುವ ಛಲವನ್ನು ಇಟ್ಕೊಂಡಿರಬೇಕು, ತೆರೆದ ಮನಸ್ಥಿತಿ ಇರಬೇಕು ಅಂದರು. ಯುವಜನರು ಅಪರಾಧ ಕೃತ್ಯಗಳಲ್ಲಿ ತೊಡಗಿಸಿಕೊಂಡಿರುವುದು ಆತಂಕವನ್ನು ತರ್ತಾ ಇದೆ. ಬಾಲ್ಯ ವಿವಾಹಗಳು ಜಾಸ್ತಿ ಆಗ್ತಿವೆ. ಮಾದಕ ವಸ್ತುಗಳ ಮಾರಾಟ ಜಾಲದಲ್ಲಿ ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಕೊಳ್ತಿದ್ದಾರೆ. ಅಪರಾಧ ಕೃತ್ಯಗಳಲ್ಲಿ ತೊಡಗಿಸಿಕೊಳ್ಳುವವರು ಜೀವನದಲ್ಲಿರುವ ಅವಕಾಶಗಳನ್ನು ಸಂಪೂರ್ಣವಾಗಿ ಕಳೆದುಕೊಳ್ತಾರೆ. ಆದ್ದರಿಂದ ಶಿಕ್ಷಕರು, ಉಪನ್ಯಾಸಕರು, ಪ್ರಾಧ್ಯಾಪಕರು ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡಬೇಕು ಅಂದರು.
ಪೋಷಕರಿದ್ದಾರೆ. ಬಹಳ ರಾಜಾರೆಡ್ಡಿ ಬಹಳ ಸಂತೋಷ ಆಗಿರೋದು ಅಂದರೆ, ಗಡಿ ಭಾಗದಲ್ಲಿ ಇಷ್ಟು ಜನ ಪೋಷಕರನ್ನ ಅವರೇ ಸ್ವಇಚ್ಛೆಯಿಂದ ಬಂದಿದ್ದಾರೋ ಅಥವಾ ನೀವು ಅವರಿಗೆ ಆಹ್ವಾನ ಕೊಟ್ಟು ಸೇರಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಎಲ್ಲೂ ಕೂಡ ಇಷ್ಟು ಮಕ್ಕಳನ್ನ ನೋಡಲಿಕ್ಕೆ ಪೋಷಕರು ಬರಲ್ಲ. ಅಂಥದ್ದು ನೀವೆಲ್ಲ ಬಂದಿದ್ದೀರಾ ಅಂದರೆ ನಿಮ್ಮ ಕಣ್ಣಲ್ಲಿ ಏನೋ ಒಂದು ಆನಂದ ಇದೆ.
ವಿದ್ಯಾರ್ಥಿಗಳಿಗೆ ಅರ್ಥ ಮಾಡ್ಕೋಬೇಕು.
ಸುಬ್ಬು, ಭಾಗ್ಯನಗರ, Royals Kannada.
నుంచి కృష్ణుడు వచ్చాడే, యమునా తీరాన ఉన్న రాధను చూసాడే.
ಧಾತ್ರಿ ಸೇವಾ ಟ್ರಸ್ಟ್ ಗುಡಿಬಂಡೆ ಯುವಕರ ಬಳಗ ಹಾಗೂ ಗ್ರೀನ್ ಇಂಡಿಯಾ ಫೋರಂನಿಂದ ಉಚಿತ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮ ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸುವ ಕಾರ್ಯವೂ ನಡೆಯಿತು.
ಗುಡಿಬಂಡೆ ಹಾಗೂ ಬಾಗೇಪಲ್ಲಿ ಪಟ್ಟಣಗಳಿಗೆ ದ್ವಿಚಕ್ರ ವಾಹನಗಳಲ್ಲಿ ಸಂಚರಿಸುವ ರೈತರನ್ನ ಮತ್ತು ಗ್ರಾಮೀಣ ಭಾಗದವರನ್ನ ಉದ್ದೇಶವಾಗಿಟ್ಟುಕೊಂಡು ಈ ಉಚಿತ ಹೆಲ್ಮೆಟ್ ವಿತರಣೆ ಹಾಗೂ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತರಕಾರಿಗಳನ್ನು ಚೀಲಗಳಲ್ಲಿ ತುಂಬಿಟ್ಟುಕೊಂಡು ಮಾರುಕಟ್ಟೆಗೆ ಬರುತ್ತಿದ್ದ ರೈತರಿಗೆ ಹೆಲ್ಮೆಟ್ ವಿತರಿಸಿ ತಪ್ಪದೇ ಪ್ರತಿನಿತ್ಯ ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಧರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರೀನ್ ಇಂಡಿಯಾ ಫೋರಂನ ಅಧ್ಯಕ್ಷ ಸೈಯದ್ ಸಿದ್ದಿಕ್, ಎರಡು ಚಕ್ರ ವಾಹನ ಸವಾರರು ಮತ್ತು ಹಿಂಬದಿ ಪ್ರಯಾಣಿಕರಲ್ಲಿ ಹೆಲ್ಮೆಟ್ ಆಚರಣೆಯ ಅಭ್ಯಾಸ ಬೆಳೆಸಿ ಅಪಘಾತವಾದ ಸಂದರ್ಭದಲ್ಲಿ ಜೀವಹಾನಿ ಕಡಿಮೆ ಮಾಡುವುದೇ ಹೆಲ್ಮೆಟ್ ವಿತರಣೆಯ ಉದ್ದೇಶವಾಗಿದೆ. ಜೀವ ಇದ್ರೆ ಜೀವನ. ಅಮೂಲ್ಯವಾದ ಜೀವವನ್ನು ಕಾಪಾಡಲು ಮತ್ತು ಕುಟುಂಬಕ್ಕೆ ರಕ್ಷಣೆಯನ್ನು ನೀಡಲು ದ್ವಿಚಕ್ರ ವಾಹನಗಳ ಸವಾರರು ತಪ್ಪದೇ ಹೆಲ್ಮೆಟ್ ಧರಿಸುವಂತೆ ಮನವಿ ಮಾಡಿದರು. ಧಾತ್ರಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆವಿ ಪ್ರಶಾಂತ್ ಮಾತನಾಡಿ, ಜೀವವಿಲ್ಲದ ಮೊಬೈಲ್ ಸುರಕ್ಷತೆಗೆ ನೀಡುವಷ್ಟು ಕಾಳಜಿ ಅಮೂಲ್ಯವಾದ ಜೀವಕ್ಕೆ ನೀಡದೇ ಇರೋದು ನೋವಿನ ಸಂಗತಿ. ಹೆಲ್ಮೆಟ್ ಇಲ್ಲದ ಸಂದರ್ಭದಲ್ಲಿ ನಡೆಯುವ ರಸ್ತೆ ಅಪಘಾತಗಳಲ್ಲಿ ಪ್ರಾಣಹಾನಿ ಮತ್ತು ತಲೆಗಾಯದ ಪ್ರಮಾಣವನ್ನು ಕಡಿಮೆ ಮಾಡುವ ದೃಷ್ಟಿಯಿಂದ ಜನರಲ್ಲಿ ಸುರಕ್ಷತಾ ಮನೋವೃತ್ತಿ ಬೆಳೆಸೋದು ಇಂದಿನ ಕಾರ್ಯಕ್ರಮದ ಉದ್ದೇಶವಾಗಿದೆ. ಪೊಲೀಸರು ದಂಡ ವಿಧಿಸ್ತಾರೆ ಅನ್ನೋ ಹೆದರಿಕೆಯಿಂದ ಹೆಲ್ಮೆಟ್ ಧರಿಸೋದು ಕಾನೂನಿನ ಭದ್ರತೆ ಮಾತ್ರವಲ್ಲ, ಸ್ವಂತ ಜೀವದ ರಕ್ಷಣೆಗೆ ಅಗತ್ಯವಾದ ನಿತ್ಯದ ಅಭ್ಯಾಸ ಎಂಬ ಪ್ರತಿಯೊಬ್ಬರೂ ತಿಳಿಬೇಕು ಅಂತ ಹೇಳಿದರು. ಸುಬ್ಬು, ಭಾಗ್ಯನಗರ, Royals Kannada.
chickaballapur ಜಿಲ್ಲೆಯ ಪ್ರಸಿದ್ಧ ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಹಳ್ಳಿ ಹೋಬಳಿಯ ನಲ್ಲರಾಳಹಳ್ಳಿಯ ರಾಮಲಿಂಗೇಶ್ವರ ಬೆಟ್ಟದ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಿಹಳ್ಳಿ ಸಹಿತ ಸುತ್ತಮುತ್ತಲಿನ ಗ್ರಾಮಗಳಿಂದ ಹಾಗೂ ದೂರ ದೂರಿನಿಂದ ಸಾವಿರಾರು ಭಕ್ತರು ಈ ರಥೋತ್ಸವದಲ್ಲಿ ಪಾಲ್ಗೊಂಡರು. ರಥೋತ್ಸವಕ್ಕೆ ಶಾಸಕ ಬಿಎನ್ ರವಿಕುಮಾರ್ ಹಾಗೂ ತಹಶೀಲ್ದಾರ್ ಗಗನ ಸಿಂಧು ಚಾಲನೆ ನೀಡಿದರು. ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಾಲಯದ ಸುತ್ತ ಮೆರವಣಿಗೆ ನಡೆಸಿ ಬಳಿಕ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಭಕ್ತರು ರಥವನ್ನ ದೇವಾಲಯದ ಸುತ್ತ ಜಯಘೋಷ ಕೂಗುತ್ತಾ ಎಳೆದರು. ಭಕ್ತಿಯಿಂದ ರಥದ ಮೇಲೆ ಬಾಳೆಹಣ್ಣು ಎಸೆದು ನಮಿಸಿದ್ರು. ತಾಲೂಕಿನ ವಿವಿಧ ಭಾಗಗಳಿಂದ ಭಕ್ತರು ಸೇರಿ ಈ ಪವಿತ್ರ ರಥೋತ್ಸವಕ್ಕೆ ಸಾಕ್ಷಿಯಾದರು. ಬ್ರಹ್ಮ ರಥೋತ್ಸವಕ್ಕೆ ವಿವಿಧ ಜಿಲ್ಲೆಗಳಿಂದ ಬಂದ ಭಕ್ತರು ಪಾಲ್ಗೊಂಡರು.
ದೇವಾಲಯದ ವಿಶೇಷತೆಗಳಲ್ಲಿ ಅತಿ ಎತ್ತರವಾದ ಧ್ವಜಸ್ತಂಭ, ದೊಡ್ಡ ಏಕಶಿಲಾ ಬಸವಣ್ಣ ಮತ್ತು ಹನುಮಲಿಂಗ ದೇವಾಲಯ ಸೇರಿವೆ. ರಾಮ, ಲಕ್ಷ್ಮಣ, ಸೀತಾ ದೊಣೆಗಳಂಥ ನೀರಿನ ಸೆಲೆಗಳು ಸದಾ ನೀರಿನಿಂದ ತುಂಬಿ ಭಕ್ತರಿಗೆ ಆಕರ್ಷಕವಾಗಿವೆ. ಇವುಗಳನ್ನು ರಾಮನು ನಿರ್ಮಿಸಿದನೆಂಬ ಜನಪ್ರತೀತಿ ಇದೆ. ಭಕ್ತರು ಈ ನೀರನ್ನು ಮೊಗೆದು ತಲೆಗೆ ಸಿಂಪಡಿಸಿಕೊಂಡು ಪುಣ್ಯ ಪಡಿತಾರೆ. F Pasha, Sidlaghatta, Royals Kannada.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಮಾಜಿ ಪ್ರಧಾನಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿನಾಚರಣೆ ಪ್ರಯುಕ್ತ ಹೆಲ್ಮೆಟ್ ವಿತರಣೆ. ಬಾಗೇಪಲ್ಲಿ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ನೇತೃತ್ವದಲ್ಲಿ ಗುಡಿಬಂಡೆಯಲ್ಲಿ 1000 ಹೆಲ್ಮೆಟ್ ವಿತರಣೆ. ಕಾರಣವೇ ಇಲ್ಲದೆ 60ಕ್ಕೂ ಹೆಚ್ಚು ಕುರಿಗಳು ಸಾವು. ಚಿಂತಾಮಣಿ ತಾಲೂಕಿನಲ್ಲಿ ಘಟನೆ. ಕುರಿಗಳ ಸಾವಿನಿಂದ ಆತಂಕಕ್ಕೆ ಒಳಗಾದ ಕುರಿಗಾಹಿ ರೈತ, ಪರಿಹಾರಕ್ಕೆ ಒತ್ತಾಯ. ಕಲ್ಲು ಗಣಿಗಾರಿಕೆ ಮಾಡದಂತೆ ಸ್ಥಳೀಯರಿಂದ ಅಡ್ಡಿ. ಕೋಲಾರ ಜಿಲ್ಲೆಯಲ್ಲಿ ಗಣಿಗಾರಿಕೆ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಗಣಿಗಾರಿಕೆಯಿಂದ ಜನರ ಮಾತ್ರವಲ್ಲ, ವನ್ಯಜೀವಿಗಳಿಗೂ ಕುತ್ತು ಆರೋಪ.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.